ಫಸ್ಟ್ ಎಲ್ಲಾದ್ರೂ ಹೋಗ್ಬೇಕಾದ್ರೆ ವಿನಾಯಕನಿಗೆ ನಮಸ್ಕಾರ ಹಾಕೊಂಡು ಹೋಗ್ತಾರೆ, ಗಣಪತಿಗೆ ನಮಸ್ಕಾರ ಹಾಕೊಂಡು ಹೋಗ್ಬೇಕು. ಅಲ್ಲಿ ಅಲಂಕಾರನೂ ಮಾಡಿಲ್ಲ. ಆ ದೇವರನ್ನ ಕೈ ಮುರಿದಾಕಿದ್ದಾರೆ, ಕನಿಷ್ಠ ಪಕ್ಷ ಗಣಪತಿ ಕೈ ಮುರಿದಾಕಿದ್ದಾರೆ, ಅದು ಕೂಡ ಕ್ರಮ ತಗೊಂಡಿಲ್ಲ ತಹಸೀಲ್ದಾರ್. ಬೇಜವಾಬ್ದಾರಿಯಾಗಿ ಅವರು ಇದ್ದಾರೆ. ಫೋನ್ ಮಾಡಿದ್ರೆ ರಿಸೀವ್ ಮಾಡಲ್ಲ. ನಾನು ನಿನ್ನೆ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದಿಷ್ಟೇ, ಸರ್, ಸುಮಾರು ಸುತ್ತಮುತ್ತಲು 40 ಎಕರೆ ಜಮೀನಿದೆ, ರೈತರೆಲ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಗಣಪತಿ ದೇವಸ್ಥಾನ ಮುಂದ್ಗಡೆನೆ ವಾಲಿಬಾಲ್ ಆಡಿ JCB ತಗೊಂಡು ಕ್ಲೀನ್ ಮಾಡುವಂತ ಅವಶ್ಯಕತೆ ಇರಲಿಲ್ಲ. ಆಗ ಹೇಳಿದೆ, ಎರಡನೇ ಸ್ಥಾನ ಫಸ್ಟ್ ಶ್ರೀರಂಗಪಟ್ಟಣ ಬಿಟ್ಟರೆ ಇದು ಎರಡನೇ ಸ್ಥಾನ ಸರ್, ಇದು ಇಲ್ಲಿರೋಂಥ ರಂಗಸ್ಥಳ ಇಲ್ಲ, ಹಿಂದೆ ಪೂಜಾರಿದ್ರು, ಆಗಿದ್ದಾಗ ಮದುವೆಗಳಾಗ್ತಾ ಇದ್ವು, ನಾಮಕರಣಗಳಾಗ್ತಾ ಇದ್ವು, ಬೇಕಾದಷ್ಟು ಕಾರ್ಯಕ್ರಮಗಳಾಗ್ತಾ ಇದ್ವು, ಫಿಲಿಂ ಆಕ್ಟರ್ಸ್ ದಂಡಕ್ಕೆ ಬರ್ತಾ ಇದ್ರು, ಬೇಕಾದಷ್ಟು ಕಲಾವಿದರು ಬರ್ತಾ ಇದ್ರು. ಇಂಥವರೆಲ್ಲ ಬಂದಾಗ ನಮ್ಗೆ ಅಲ್ಲಿ ಬಂದು ನಾವು ಹೋಗ್ತಾ ಇದ್ವಿ ನೋಡಕ್ಕೆ, ಅಷ್ಟೊಂದು ಖುಷಿ ಆಗ್ತಾ ಇತ್ತು. ಇವತ್ತು ಅಲ್ಲಿ ಇಸ್ಪಿಟ್ ದಂಧೆ ಒಳಗಡೆ, ಆಮೇಲೆ ಅಕ್ಕ ಸುತ್ತಮುತ್ತ ಡ್ರಿಂಕ್ಸ್ ಕುಡಿಯುವಂಥದ್ದು, ಬೇರೆ ಬೇರೆ ಚಟುವಟಿಕೆಗಳು. ದೇವಸ್ಥಾನ ಒಳಗಡೆ ನಿಮ್ಗೆ ಎಲ್ಲ ಆಲ್ರೆಡಿ ಕಳಿಸ್ಕೊಟ್ಟಿದ್ರು, ಬಟ್ಟೆ ಒಣಗಾಕೋದು. ಆ ದೇವಸ್ಥಾನದಲ್ಲಿ ಮಾಡಬಾರ್ದ ಕೆಲಸ ಮಾಡಿದ್ದಕ್ಕೆ ಇವತ್ತು ನಮ್ಮ ರಂಗನಾಥ ಸ್ವಾಮಿ ತಟಸ್ಥವಾಗ್ಬಿಟ್ಟ. ಆ ವಿಚಾರದಲ್ಲಿ ನಾನು ಏನಂದ್ರೆ ಜಿಲ್ಲಾಧಿಕಾರಿಗಳಿಗೆ, ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂಥದ್ದು. ನನಗೆ ಇವತ್ತೇನು ನಂದಿ ಬೆಟ್ಟಕ್ಕೆ ಯಾವ ತರ ಬರ್ತಾ ಇದ್ರು ಜನ, ಆ ತರ ರಂಗಸ್ಥಳಕ್ಕೆ ಬರ್ತಾ ಇದ್ರು. ಇವತ್ತು ಬರ್ತಾ ಇಲ್ಲ. ಏನ್ ನಂದಿಗೆ ಬರ್ತಾ ಇದ್ರು, ಅದು ಮುಜರಾಯಿ ದೇವಸ್ಥಾನ, ಮುಜರಾಯಿ ದೇವಸ್ಥಾನ ಯಾವುದೇ ಇರ್ಬೋದು, ಅದು ತಹಸೀಲ್ದಾರ್ ಸಾಹೇಬ್ರು ಬರುತ್ತೆ. ಅವರು ಮುನ್ನೆಚ್ಚರಿಕೆ ಎತ್ಕೊಳ್ಳಿಲ್ಲ ಅಂತಂದ್ರೆ ನೆಕ್ಸ್ಟ್ ತಹಸೀಲ್ದಾರ್ ಸಾಹೇಬ್ರ ಆಫೀಸ್ಗೆ ಮುತ್ತಿಗೆ ಹಾಕೋ ಅವಶ್ಯಕತೆ ನಮಗಿದೆ. ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಾಣ, ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ, ತಿಪ್ಪೇನಹಳ್ಳಿ ಭಾಗ, ಆ ಪಂಚಾಯತಿ ಭಾಗ ಆಗಿರೋದ್ರಿಂದ ನನ್ನ ಕಣ್ಣು ಮುಂದೆ ನಡೆಯುವಂತ ಘಟನೆಗಳು. ಅದಕ್ಕೆ ಅಲ್ಲಿ ಅರ್ಚಕರನ್ನ, ಅಲ್ಲಿರುವಂತ ಇವಾಗ ಏನ್ ವಾಚ್ಮ್ಯಾನ್ ಇಟ್ಟಿದ್ದಾರೆ, ದಯವಿಟ್ಟು ಎಲ್ಲೇ ಯಾರೇ ಆಗಲಿ ಮುಜರಾಯಿಯ ವಿಚಾರದಲ್ಲಿ ಜವಾಬ್ದಾರಿಯಾಗಿ ಕೆಲಸ ಮಾಡಲಿಲ್ಲ ಅಂದ್ರೆ ನೀವು ಅವ್ರನ್ನ ಇಮಿಡಿಯೇಟ್ ತೆಗಿಬೇಕಾಗುತ್ತೆ. ಆ ತೆಗೆದಿಲ್ಲ ಕಾರಣಕ್ಕೆ ಇದೇ ತರ ನಡೀತಾ ಇದ್ರೆ ಮುಜರಾಯಿ ದೇವಸ್ಥಾನಗಳೆಲ್ಲ ನಮಸ್ಕಾರ ಹಾಕೋಬೋದು, ದಾರಿಯಲ್ಲಿ ಎಲ್ಲರೂ ಕಲ್ಗೊಂದು ನಮಸ್ಕಾರ ಹಾಕೋಬೋದು, ಒಳ್ಳೆಯದು ಅಂತ ನಾನು ಬೇಕಾದ್ರೆ ಹೇಳಕ್ಕೂ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಈ ಬೇಜವಾಬ್ದಾರಿ ಅನ್ನೋದನ್ನ ಬಿಟ್ಟು ಇವರ ಇದು ಏನು ಇವತ್ತು ತಗೊಂತಾರೋ ಜವಾಬ್ದಾರಿಗಳು ನಾವು ಏನೇನು ಹೇಳ್ತಾ ಇದೀವೋ ಅದನ್ನೆಲ್ಲ ರೀತಿಯಿಂದ ತಗೊಂಡ್ರೆ ನಾವು ಕೈ ಬಿಡ್ತೀವಿ, ಇಲ್ಲ ಅಂದ್ರೆ ಉಗ್ರವಾದ ಹೋರಾಟ ಮಾಡಕ್ಕೆ ನಾನೇ ಪ್ರಯತ್ನ ಮಾಡ್ತೀನಿ.